ನಾವು ಈ ಸಂಘಟನೆಯನ್ನು ಏನಕ್ಕಾಗಿ ಮಾಡಿದ್ದೀವಿ, ಯಾವ ಕಾರಣ ಅನ್ನುವ ಪರವಾಗಿ ಹೇಳಬೇಕಾದ್ರೆ, ಈ ರಾಜ್ಯದಲ್ಲಿ ಹಲವು ಸಂಘಟನೆಗಳಿದೆ. ನಾವು ಟೈಲರ್ಗಳು ಟೈಲರ್ ಕೆಲಸ ಮಾಡಿ ನಮ್ಮ ಸ್ವಂತ ಜೀವನ ನಾವೇ ಕಟ್ಟಿಕೊಂಡು ನಮ್ಮ ಕೆಲಸಕ್ಕೆ ಇಲ್ಲಿಯವರೆಗೂ ಕೂಡ ನಾವು ಯಾವ ಒಂದು ಗೌರವವನ್ನು ತೆಗೆದುಕೊಳ್ಳದೇ ಇರೋದ್ರಿಂದ 1999ರಿಂದ ನಮ್ಮ ಹೋರಾಟವನ್ನು ಶುರು ಮಾಡಿದ್ದೀವಿ. ಆದರೆ ಸರ್ಕಾರವು ನಮ್ಮನ್ನು ಸಂಖ್ಯೆ ಕೇಳೋದ್ರ ಮುಖಾಂತರ ನಮ್ಮನ್ನು ಒಕ್ಕೂಟ ಒಂದುಗೂಡಿಸಿ ಅನ್ನೋ ಜನಗಳನ್ನು ಅಂತ ಕೇಳುವ ಮುಖಾಂತರ ನಾವು ಈ ಒಕ್ಕೂಟವನ್ನು ಇದೇ ಕಳೆದ ಒಂದು 26 2025ರಲ್ಲಿ ನಾವು ಒಂದು ಬ್ಯಾನರನ್ನು ರಿಲೀಸ್ ಮಾಡಿ ಅಲ್ಲಿಂದ ನೋಂದಣಿ ಮಾಡಿಕೊಂಡು ಈ ವೇದಿಕೆ ಮೇಲೆ ಇವತ್ತು ನಾವು ನಿಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಕುಳಿತಿದ್ದೀವಿ. ಮತ್ತು ಮುಂದಿನ ನಮ್ಮ ಏನಂತಂದರೆ, ಇಡೀ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಜಿಲ್ಲೆ, ಗ್ರಾಮ, ಕ್ಷೇತ್ರ ಸಮಿತಿ ಅಂತ ಎಲ್ಲ ಮಾಡಿ ಅಲ್ಲಿರ್ತಕ್ಕಂಥ ಎಲ್ಲ ಟೈಲರ್ಸ್ಗಳನ್ನು ಒಗ್ಗೂಡಿಸಿ ಒಕ್ಕೂಟದ ಮುಖಾಂತರ ಅವರನ್ನು ಒಂದು ಮಾಡಿ ನಾವು ಸರ್ಕಾರದ ಮುಂದೆ ನಮ್ಮ ಏನು ಬೇಡಿಕೆ, ನಮ್ಮ ಹಕ್ಕಿನ ಒತ್ತಾಯವನ್ನು ಮಾಡೋದಕ್ಕೋಸ್ಕರ ಈ ಸಂಘಟನೆ ಕಟ್ಕೊಂಡಿದ್ದೀವಿ. ಮತ್ತು ಇದು ಯಾವ ಸಂಘಟನೆಯ ಪರವಾಗಿ ಅಲ್ಲ, ಯಾವ ಸಂಘಟನೆಯ ವಿರೋಧವೂ ಅಲ್ಲ, ಯಾವ ಸಂಘಟನೆಗಾಗಿ ನಾವು ಎಲ್ಲರನ್ನು ಸೇರಿಸೋದಕ್ಕೋಸ್ಕರ ಈ ಸಂಘಟನೆ ಮಾಡಿದ್ದು ಅಂತ ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಹೋರಾಟಕ್ಕೆ ಮತ್ತು ನಮ್ಮ ಟೈಲರ್ಗಳ ಮುಂದಿನ ಏನೋ ಒಂದು ಸರ್ಕಾರದಲ್ಲಿ ನಮ್ಮ ಬೇಡಿಕೆ ಇಟ್ಟಿದ್ದೀವಿ, ನಮ್ಮ ಹಕ್ಕೊತ್ತಾಯ ಮಾಡೋದಕ್ಕೆ ಬೆಂಗಳೂರಿನಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಆದರೆ ಇಡೀ ಕರ್ನಾಟಕ ರಾಜ್ಯದ 31 ಜಿಲ್ಲೆಗಳಿಂದ ಎಲ್ಲರೂ ಆಹ್ವಾನಿಸ್ತೀವಿ. ಮತ್ತು ಪ್ರತಿಯೊಬ್ಬ ಟೈಲರ್ಗಳಿಗೂ ಕೂಡ ಒಂದು ಗುರುತಿನ ಚೀಟಿಯನ್ನು ಕೊಡ್ತೀವಿ. ಗುರುತಿನ ಚೀಟಿ ಏನಪ್ಪ ಅಂತಂದರೆ, ಪ್ರತಿಯೊಬ್ಬರಿಗೂ ಎಲ್ಲಿ ಒಂದು ಆಫೀಸ್ನಲ್ಲಾಗಲಿ ಮತ್ತೊಂದು ಕಡೆ ಎಲ್ಲಿ ಹೋದರೂ ಕೂಡ ಇವರು ಟೈಲರ್ ಅಂತ ಅವರನ್ನು ಗುರುತಿಸ್ಕೊಳ್ಳೋದಕ್ಕಾಗದೆ ತುಂಬ ಕಷ್ಟಪಡ್ತಾ ಇದ್ದಾರೆ. ಆದ್ದರಿಂದ ನಾವು ಪ್ರತಿಯೊಬ್ಬ ಒಬ್ಬ ಟೈಲರ್, ಸಾಮಾನ್ಯ ಟೈಲರ್ ಕೂಡ, ಕೊನೆಯ ಕೊನೆಯ ಮಟ್ಟದಲ್ಲಿರೋ ಟೈಲರ್ ಕೂಡ ಇದರಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಅವರಿಗೆ ಗೌರವ ಸಿಗುವ ರೀತಿಯಲ್ಲಿ ಸಂಘಟನೆ ಕಟ್ಟಿ ಮುಂದಿನ ದಿನಗಳಲ್ಲಿ ಅವರೆಲ್ಲರನ್ನು ಒಂದುಗೂಡಿಸಿ ನಾವು ಕರ್ನಾಟಕ ರಾಜ್ಯದಾದ್ಯಂತ ಓಡಾಟ ಮಾಡಿ ಎಲ್ಲರನ್ನೂ ಒಂದುಗೂಡಿಸ್ಬೇಕಂತ ಈಗ ಸಂಘಟನೆ ಮಾಡಿದ್ದೀವಿ.
ನಮಸ್ತೆ. ರಾಜ್ಯದ ಇಡೀ ಪ್ರತಿಯೊಬ್ಬ ಟೈಲರ್ ಮಿತ್ರರಿಗೂ ನಮ್ಮ ಒಂದು ಸವಿನಯ ವಿನಂತಿ ಏನಪ್ಪ ಅಂದರೆ, ಇವತ್ತಿನ ದಿವಸ ಕರ್ನಾಟಕ ರಾಜ್ಯದ ರಾಜಧಾನಿಯಾದ ಬೆಂಗಳೂರು ನಗರದಲ್ಲಿ ನಾವೇನು ಅಖಿಲ ಕರ್ನಾಟಕ ಟೈಲರ್ ಸಂಘಗಳ ಒಕ್ಕೂಟ ಅಂತ ಪ್ರಾರಂಭ ಮಾಡಿ ನೋಂದಣಿ ಮಾಡಿ, ಸೊ ನಾವು ಕಾರ್ಯಮುಖ್ಯನ ಏನು ಮಾಡಲಿಕ್ಕೆ ಹೊರಟಿದ್ದೀವಿ ಅಂದರೆ, ಪ್ರತಿಯೊಂದು ರಾಜ್ಯದ 30-31 ಜಿಲ್ಲೆಗಳಲ್ಲಿ ನಾವು ಸುತ್ತಾಡ್ತೀವಿ. ಸೊ ಪ್ರವಾಸ ಮಾಡುವುದರ ಮುಖಾಂತರ ಈಗಾಗಲೇ ನಮ್ಮ ಒಂದು ಸಂಘಟನೆಗೆ 10ರಿಂದ 12 ಜಿಲ್ಲೆಗಳವರು ಸೇರ್ಪಟ್ಟಿದ್ದಾರೆ. ಸೊ ಇನ್ನುಳಿದ ಜಿಲ್ಲೆಯವರೆಗೂ ಕೂಡ ಸೊ ಒಂದು ದಿನಾಂಕ ನಿಗದಿ ಮಾಡೋದ್ರ ಮುಖಾಂತರ ವಿಸಿಟ್ ಸಂದರ್ಶನ ಕೊಟ್ಟು ಪ್ರತಿಯೊಬ್ಬ ಟೈಲರ್ಗಳಲ್ಲಿ ನಮ್ಮ ಒಂದು ರೂಲ್ಸ್ ಏನಿದೆ, ನೋಂದಣಿ ಪ್ರಕಾರ ಏನು ರೂಲ್ಸ್ ಇದೆ ಅದನ್ನು ಫಾಲೋ ಮಾಡ್ಕೊಂಡು ಹೋಗಿ ಪ್ರಾಮಾಣಿಕ ನಿಟ್ಟಿನಲ್ಲಿ ಮೆಂಬರ್ಶಿಪ್ ತಗೊಂಡು ಪ್ರತಿ ವರ್ಷ ಸೊ ಅದನ್ನು ಉಳಿಸ್ಕೊಂಡು ಹೋಗಿ ಸೇವೆ ಕೊಡೋದ್ರ ಮುಖಾಂತರ ಇಲಾಖಾ ಮುಖಾಂತರ ಆಗಿರ್ಬೋದು, ಸರ್ಕಾರದ ಮುಖಾಂತರ ಏನು ನಮ್ಮ ಮುಖ್ಯ ಡಿಮ್ಯಾಂಡ್ ಏನಿದೆ ಸೊ ಅದನ್ನು ನೆರವೇರಿಯುವವರೆಗೂ ನಿಮ್ಮೆಲ್ಲರ ಒಂದು ಅಭಯಹಸ್ತ ನಮಗೆ ಕೈ ಜೋಡಿಸಿದ್ದೇ ಆದರೆ ಸೊ ನಾವು ಏನು ಅಖಿಲ ಕರ್ನಾಟಕ ಟೈಲರ್ ಸಂಘಗಳ ಒಕ್ಕೂಟದ ಮುಂದೆ ಬೇಡಿಕೆಗಳಿದ್ರೆ ಅದನ್ನು ಈಡೇರಿಸುವುದರಲ್ಲಿ ಸೊ ಶತಸಿದ್ಧ ಅದು ಕಾರ್ಯರೂಪಕ್ಕೆ ತಗೊಂಡು ಬರ್ತೀವಿ. ಹಾಗಾಗಿ ರಾಜ್ಯದ ಎಲ್ಲ ಮಿತ್ರರಲ್ಲಿ ಒನ್ಸ್ ಅಗೇನ್ ಸವಿನಯ ವಿನಂತಿ ಮಾಡ್ತಾ ಕೈ ಜೋಡಿಸಬೇಕಾಗಿ ವಿನಂತಿ.
ನಿಗಮ ಮಂಡಳಿ ಸ್ಥಾಪನೆ ಆಗಬೇಕು. ಫಸ್ಟ್ ಆಫ್ ಆಲ್ ನಮಗೆ ನಿಗಮ ಮಂಡಳಿ ಸ್ಥಾಪನೆ ಆಗಿ ನಮ್ಮ ಹೆಣ್ಮಕ್ಳಿಗೆ ಏನೆಲ್ಲ ಸೌಕರ್ಯಗಳು ಇವಾಗ ಆಲ್ರೆಡಿ ಬೇಕಾದಷ್ಟು ನಾವು ಅದು ಕೆಲಸ ಬಿಟ್ಟು ಎಷ್ಟೋ ಜನ ಸಂಸಾರಗಳನ್ನು ನೀಗಿಸ್ತಾ ಇದ್ದಾರೆ ಹೆಣ್ಮಕ್ಳು. ಅದೊಂದು ಕೆಲಸ ಬಿಟ್ಟರೆ ಬೇರೆ ಏನೂ ಗೊತ್ತಿರೋದೇ ಇಲ್ಲ ಅವ್ರಿಗೆ. ಅಂಥದ್ರಲ್ಲಿ ಇವಾಗ ಹೊರ ರಾಜ್ಯದಿಂದ ಬಂದಿರತಕ್ಕಂಥ ಕಸೂತಿ ಕೆಲಸದಾರರಿಂದ ನಮಗೆ ಬಹಳ ತೊಂದರೆ ಆಗ್ತಿದ್ದು, ಅದ್ರ ಕಡೆನೂ ಗಮನ ಕೊಟ್ಟು ಏನೆಲ್ಲ ನಮಗೆ ಈಗಾಗಲೇ ನಮಗೆ ಪ್ರಧಾನಮಂತ್ರಿಗಳಾಗಿರ್ಬೋದು, ಹೊರ ರಾಜ್ಯಗಳಿಂದ ಬಂದಿರೋಂಥವ್ರಿಗೆ ಅವ್ರಿಗೆ ಏನು ಎಷ್ಟು ಕೆಲಸ ಇರುತ್ತೋ ಅಷ್ಟೇ ಮಾಡಿಕೊಂಡು ಹೋಗೋದಕ್ಕೆ ಇದು ಮಾಡ್ಕೊಂಡು ನಮ್ಮ ವೃತ್ತಿಗೆ ಸ್ಥಳೀಯರಿಗೆ ನಮಗೆ ಅವಕಾಶ, ನಮ್ಮ ವೃತ್ತಿ ನಾವು ಮಾಡಿಕೊಂಡು ಜೀವನ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಇದ್ರ ಬಗ್ಗೆ ಸರ್ಕಾರ ಗಮನ ಹರಿಸ್ಬೇಕು. ಅದೇ ರೀತಿಯಾಗಿ ನಿಗಮ ಮಂಡಳಿ ಕೂಡ ಸ್ಥಾಪನೆ ಆಗಬೇಕು. ಪ್ರತಿಯೊಬ್ಬರಿಗೂ ನಮ್ಮ ಒಕ್ಕೂಟದ ಪರವಾಗಿ ಒಕ್ಕೂಟದಿಂದ ಒಂದು ID ಕಾರ್ಡ್ನ ವಿತರಣೆ ಮಾಡ್ತಾಯಿದ್ದೀವಿ. ರಾಜ್ಯ ಮಟ್ಟದಲ್ಲಿ ಈಗ ಏನೆಲ್ಲ ನಾವು ಪ್ರತಿಯೊಬ್ಬರೂ ಸದಸ್ಯತ್ವ ಪಡ್ಕೊಳ್ಳಿ, ಸದಸ್ಯತ್ವ ಪಡ್ಕೊಂಡು ಕಟ್ಟ ಕಡೆಯ ಟೈಲರ್ ಕೂಡ ಒಂದು ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳಿ ಈ ಒಂದು ಒಕ್ಕೂಟನ ನಾವು ರಚನೆ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲರೂ ನಮ್ಮ ಒಕ್ಕೂಟಕ್ಕೆ ಸೇರ್ಪಡೆ ಆಗಿ ಪ್ರತಿಯೊಬ್ಬರಿಗೂ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳ್ತಾ ನನ್ನ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ನಮ್ಮ ಪದಾಧಿಕಾರಿಗಳಿಗೂ ಮಾಧ್ಯಮ ಮಿತ್ರರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
77ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ ಈ ಒಂದು ಅಖಿಲ ಕರ್ನಾಟಕ ರಾಜ್ಯ ಟೈಲರ್ ಸಂಘಗಳ ಒಕ್ಕೂಟವನ್ನು ರಚಿಸಿದ್ದೀವಿ. ಈ ಒಂದು ಬ್ಯಾನರ್ ಲಾಂಚ್ ಆಗಿ ಇವತ್ತಿಗೆ ಒಂದು ವರ್ಷದ ಹೋರಾಟ ನಮ್ಮ ಕಾರ್ಯ ಯಶಸ್ವಿಯಾಗಿ ಇವತ್ತು ಎಲ್ಲ ಮಿತ್ರರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಅಂದರೆ ಸೊ ನಮ್ಮ ಹೋರಾಟದ ಒಂದು ಹಿತದೃಷ್ಟಿಯಿಂದ ನಾವು ಮಾಡಿದ್ದೀವಿ. ಇವತ್ತು ಒಂದು ಟೈಲರು ವೃತ್ತಿ ಬಾಂಧವರಿಗೆ ನಮಗೆ ಸರ್ಕಾರದಿಂದ ಆಗಿರ್ಬೋದು ಎಲ್ಲೂ ಸಹ ನಮಗೆ ಯಾವುದೇ ಅನುಕೂಲತೆಗಳನ್ನು ಮಾಡಿಕೊಟ್ಟಿಲ್ಲ. ಸಾಕಷ್ಟು ಹೋರಾಟಗಳನ್ನು ಮಾಡ್ಕೊಂಬಂದಿದ್ದೀವಿ. ಕೇಂದ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು MPಗಳಿಗಾಗಿರ್ಬೋದು, ಸಚಿವರಿಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ನಾವು ಹೋಗಿ ಅವ್ರ ಗಮನಕ್ಕೆ ತಂದು ಸಾಕಷ್ಟು ನಾವು ಹೋರಾಟ ಮಾಡಿದ್ವಿ. ಯಾವುದೇ ರೀತಿ ಸ್ಪಂದನೆಗಳನ್ನು ನಮಗೆ ಕೊಟ್ಟಿಲ್ಲ. ಆವತ್ತು ಹುಟ್ಟಿದ ಮಗುವಿಂದ ಸಾಯೋ ತನಕ ಬಟ್ಟೆ ಅನ್ನೋದು ಬಹಳ ಮುಖ್ಯವಾಗಿ ಬೇಕೇ ಬೇಕಾಗತ್ತೆ. ಹಣ ಅಂತಸ್ತು ಇಲ್ಲ ಅಂದ್ರೂ ಬಟ್ಟೆ ಬೇಕೇ ಬೇಕು. ಸೊ ಅದರ ಜೊತೆಗೆ ಯಾವುದೇ ಸರ್ಕಾರಗಳನ್ನು ನಮ್ಮ ಸ್ಪಂದಿಸ್ತಿಲ್ಲ, ಇದುವರೆಗೂ ಗುರುತಿಸ್ಲಿಲ್ಲ. ಅದೇ ರೀತಿ ಇವತ್ತು ಯಾರು ಎಜುಕೇಷನ್ ಮಾಡ್ಕೊಂಡಿರ್ತಕ್ಕಂಥವ್ರು ಯಾರು ಈ ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹೈಯರ್ ಎಜುಕೇಷನ್ ಯಾರೂ ಮಾಡೋದಿಲ್ಲ. ತುಂಬ ಬಡ ಕುಟುಂಬದಿಂದ ಬಂದಿರತಕ್ಕಂಥವ್ರು ಕಲ್ತುಕೊಂಡು ಅವ್ರ ವೃತ್ತಿನ ಜೀವನ ಮಾಡ್ಕೊಂಡು ಇವತ್ತು ಸಂಸಾರ ನಡೆಸ್ತಿದ್ದಾರೆ. ಅದೇ ರೀತಿ ಇವತ್ತು ಏನಾಗಿದೆ ಅಂದರೆ ಹೊರಗಡೆಯಿಂದ ಬಂದಿರತಕ್ಕಂಥ, ಹೊರ ರಾಜ್ಯದಿಂದ ಬಂದಿರತಕ್ಕಂಥ ವಲಸಿಗರಿಂದ ಇದು ಪ್ರತಿ ಒಂದು ಹಳ್ಳಿಗೆ ಸೀಮಿತವಾದಿದ್ದಲ್ಲ, ರಾಜ್ಯ ವ್ಯಾಪ್ತಿ ಇವತ್ತು ಅವರು ಆಕ್ರಮಣ ಮಾಡ್ಕೊಂಡಿದ್ದಾರೆ. ನಮಗಿಂತ ಹೆಚ್ಚಾಗಿ ಸ್ವತಂತ್ರವಾಗಿ ಇವತ್ತು ಅವರು ಜೀವನ ಮಾಡ್ತಿದ್ದಾರೆ ಅಂತಂದರೆ ಹೊರಗಡೆಯನ್ನು ಅವರನ್ನು ತಂದು ಇಲ್ಲಿರ್ತಕ್ಕಂಥ ಸ್ಥಳೀಯರು ಸಾಕಷ್ಟು ಸಪೋರ್ಟ್ ಮಾಡ್ತಿದ್ದಾರೆ. ಅದೇ ರೀತಿ ನಮಗೆ ತುಂಬ ತೊಂದರೆ ಆಗ್ತಿದೆ. ಇವತ್ತು ಹೆಣ್ಣು ಮಕ್ಕಳು ಏನು ಕಷ್ಟ ಎದುರಿಸಿದ್ದಾರೆ ಅಂದರೆ ಅವರೇ ನೇರವಾಗಿ ಕಸ್ಟಮರ್ಗಳನ್ನು ತಗೊಳ್ಳೋದು, ಬಟ್ಟೆ ಸ್ಟಿಚ್ ಮಾಡ್ಕೊಳ್ಳೋದು, ಆ ಥರ ಎಲ್ಲ ತುಂಬ ತೊಂದರೆ ಆಗ್ತಿದೆ. ಇದರ ವಿರುದ್ಧವಾಗಿ ಸ್ವಲ್ಪ ನಮಗೆ ರಾಜ್ಯ ಸರ್ಕಾರನೂ ಎಚ್ಚೆತ್ಕೊಳ್ಬೇಕು. ವಲಸಿಗರಿಗೆ ಆದ್ಯತೆ ಕೊಡದೆ ಸ್ಥಳೀಯರಿಗೆ ಆದ್ಯತೆ ಕೊಡಬೇಕಾಗಿ ಪ್ರತಿಯೊಬ್ಬರಿಗೂ ನಾವು ಕಳಕಳಿಯ ಮನವಿಯನ್ನು ಮಾಡುತ್ತಾ ಈ ಒಂದು ಸುದ್ದಿಗೋಷ್ಠಿಗೆ ಅವಕಾಶ ಮಾಡಿಕೊಟ್ಟಂಥ ನನ್ನ ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿಯರಿಗೆ ಪ್ರೀತಿಪೂರ್ವಕ ವಂದನೆಗಳನ್ನು ನಾನು ಅರ್ಪಿಸ್ತಿದ್ದೀನಿ.
ನಮಸ್ತೆ, ನಾವು ದೊಡ್ಡಬಳ್ಳಾಪುರ ತಾಲೂಕಿಂದ ಬಂದಿರೋವಂಥದ್ದು. ನಮ್ಮಲ್ಲಿ ತುಂಬಾ ಒಂದು ಸಮಸ್ಯೆ ಆಗ್ತಾ ಇದೆ, ಬಟ್ ಯಾರೂ ಗಮನ ಹರಿಸ್ತಾ ಇಲ್ಲ. ಏನಾಗ್ತಾ ಇದೆ ಅಂದರೆ, ಫಸ್ಟ್ ಬಂದವರೆಲ್ಲ ಹೊರ ರಾಜ್ಯದಿಂದ ಬಂದಂಥವ್ರು ಫಸ್ಟ್ ಕೆಲಸಗಾರರಾಗಿ ಬಂದರು. ಕೆಲಸಗಾರರಾಗಿ ಬಂದಿದ ನಂತರ ಅವ್ರು ಏನು ಮಾಡಿದ್ರು ಅಂದರೆ, ಸ್ವಲ್ಪ ದಿನ ಎಲ್ಲ ಕೆಲಸ ಮಾಡ್ತಾ ಮಾಡ್ತಾ ಅವರೇ ಓನ್ ಬಿಲ್ಡಿಂಗ್ ತೊಗೊಂಡು ಇಲ್ಲಿ ಇರೋರು ಸಂಪಾದನೆ ಮಾಡೋದಕ್ಕಿಂತ ಹೆಚ್ಚಾಗಿ ಇಲ್ಲಿರೋರು ಒಂದು ಏನು ಅರ್ನ್ ಮಾಡ್ತಾರೆ ಅದಕ್ಕಿಂತ ಹೆಚ್ಚಾಗಿ ಬೇರೆ ರಾಜ್ಯದವರು, ಅಂದರೆ ಹೊರ ರಾಜ್ಯದವರು ಅರ್ನ್ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿರೋರಿಗೆ ಬೆಲೆ ಹೆಚ್ಚಿಗೆ ಸಿಗ್ತಾ ಇಲ್ಲ. ಅವ್ರಿಗೆಲ್ಲನೂ ತುಂಬ ಒಂದು ಅನ್ಯಾಯ ಆಗ್ತಾ ಇದೆ. ಈ ಪರವಾಗಿ ನಾವು ಸರ್ಕಾರಕ್ಕೆ ಏನು ಕೇಳ್ಕೊತೀವಿ ಅಂದರೆ, ನಾವು ಹೊರ ರಾಜ್ಯದವ್ರು ಬರೋದೇ ಬೇಡ ಅಂತ ಹೇಳ್ತಾ ಇಲ್ಲ, ಬಟ್ ಏನಂದರೆ ನಮ್ಮ ಕಡೆಯೂ ಸಹ ಗಮನ ಹರಿಸ್ಬೇಕು. ನಮ್ಮ ಒಂದು ಇದರಲ್ಲಿ ಈ ಒಂದು ಟೈಲರಲ್ಲಿ ಏನಾಗಿದೆ ಅಂದರೆ, ಆ ಬಾಡಿಗೆ ಕಟ್ಟೋಕ್ಕಾಗಿರ್ಬೋದು ಅಥವಾ ಅವ್ರ ಒಂದು ಇದಕ್ಕಾಗಿರ್ಬೋದು ತುಂಬಾ ತೊಂದರೆ ಆಗ್ತಾ ಇದೆ. ಆ ಒಂದು ಸಂಪಾದನೆಯಿಂದ ಎಷ್ಟೋ ಜನ ಬಾಡಿಗೆಗಳನ್ನೇ ಒಂದೊಂದು ಅಂಗಡಿ ಬಾಡಿಗೆ ಕಟ್ಕೊಂಡು ಅವ್ರ ಜೀವನ ಮಾಡೋದಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ಹಾಗಾಗಿ ಅವ್ರಿಗೆ ನೀವು ಏನು ಮಾಡಬೇಕು ಅನ್ನೋದನ್ನು ಸರ್ಕಾರನೇ ಎಚ್ಚೆತ್ಕೋಬೇಕಾಗುತ್ತೆ. ಮತ್ತು ಎಲ್ಲರೂ ಸಹ ಈ ಒಂದು ಏನು ಸಂಘಟನೆಯಿಂದ ನಾವು ಹೋರಾಟ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಿಮ್ಮ ಎಲ್ಲರ ಒಂದು ಸಹಕಾರ ಸಹ ನಮಗೆ ಬೇಕು ಅಂತ ಕೇಳ್ಕೊತೀವಿ.
ಬಂದಿರೋದು ದೊಡ್ಡಬಳ್ಳಾಪುರ ತಾಲೂಕು. ನಮ್ಮ ಸಮಸ್ಯೆ ಏನಾಗಿದೆ ಅಂದರೆ, ಇವಾಗ ನೇಕಾರದು ಸಮಸ್ಯೆ ದೊಡ್ಡದಾಗಿದೆ. ಇವಾಗ ಅದೇ ಥರ ನಮ್ಮದು ಟೈಲರಿಂಗ್ದು ಸಮಸ್ಯೆ ಜಾಸ್ತಿ ಆಗಿದೆ. ಇವಾಗ ಏನಾಗಿದೆ ಅಂದರೆ, ನಮಗೆ ಸಹಕಾರ ಕೊಡಬೇಕು. ಹೊರರಾಜ್ಯದವರು ಬಂದು ನಮಗೆ ಎಷ್ಟು ಹಿಂಸೆ ಕೊಡ್ತಿದ್ದಾರೆ ಅಂದರೆ, ನಮಗಿಂತ ಅತಿ ಹೆಚ್ಚಿನಾಗಿ ಅವರೇ ಇದಾಗಿದ್ದಾರೆ, ಸೇರಿದ್ದಾರೆ. ಅದರಿಂದ ನಮಗೇನಾಗಿದೆ ಅಂದರೆ, ಸ್ವಲ್ಪ ಸರ್ಕಾರದಿಂದ ಅದನ್ನ ನೋಡ್ಕೊಂಡು ಅದನ್ನು ಇಂಪ್ರೂವ್ಮೆಂಟ್ ಮಾಡ್ದಿದ್ದಂಗೆ ನಮಗೆ ಸಹಕಾರ ಮಾಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತಿದ್ದೀನಿ.